ದುರ್ಗೇಃ ಸ್ಮೃತಾಃ ಹರಸಿ ಭೀತಿಮಶೇಷಜಂತೂಃ ಸ್ವಸ್ಥೈಃ ಸ್ಮೃತಾಃ ಮತಿಮತೇವ ಶುಭಂ ದಧಾಸಿ. ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತಾಃ. ಸರ್ವಸ್ವರೂಪೆ ಸರ್ವೇಶೆ ಸರ್ವಶಕ್ತಿ ಸಮನ್ವಿತೆ ಭಯಭ್ಯಸ್ತ್ರಾಹಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣಿ ಸರ್ವಸ್ಯ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಮಾತ ಜಗತ್ತದ ಭಕ್ತಿರ್ನಾಕಳಿಗೆ ಶರವರ್ ನವರಾತ್ರಿ ಪರ್ವಕಾಲದ ನವದುರ್ಗೇರ್ನಾಕಳನ ಆಶೀರ್ವಾದನ ಪಡೆಯೊಂದು ನವದುರ್ಗೇರ್ನ ಆಶೀರ್ವಾದ ಕೃಪಾ ಕಟಾಕ್ಷ ಮಾತ ಭಕ್ತರ್ನಾಕಳಿಗಳ ಅನುಗ್ರಹ ಬಡು ಪಣದು ಈ ಮೂಲಕ ಪ್ರಾರ್ಥನೆ ಮಲ್ಪ ಒಂದು ನವರಾತ್ರಿ ಮಹೋತ್ಸವದ ಈ ಪರ್ವಕಾಲಡು ನಮ್ಮ ಮಾತ ಉಲ್ಲ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಒಂದು ಪಣ್ಲಕನೆ ಹಿಂದೂ ಸನಾತನ ಧರ್ಮಡು ಲೋಕನೇ ಸುಭಿಕ್ಷೆ ಆವಡು ಪಣದು ಆನಿದ ಆ ಕಲಿಯುಗ ಅಥವಾ ಆ ದ್ವಾಪರ ಯುಗೋಟೆ ಕೃಷ್ಣ ಪರಮಾತ್ಮೆ ಆ ಪಡೆದು ಪಾರ್ದೆ ಲೋಕಗ ಸುಭಿಕ್ಷೆ ಆವಡು ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಒಂದು ಪಣ್ಪಣಂಚಿತ್ತಿನ ಮಂತ್ರ ಧ್ಯೇಯ ವಾಕ್ಯ ಅವು ಹಿಂದೂ ಸನಾತನ ಧರ್ಮಡು ಮಾತ್ರಗೆ. ಅಂಚಿತ್ತಿ ಆ ಒಂಜಿ ಹಿಂದೂ ಸನಾತನ ಧರ್ಮಡು ಅತ್ಯಂತ ಆ ವಿಜೃಂಭಣದ ಆಚರಣೆಡು ಒಂದೇ ಅಂಚಿತ್ತಿನ ಶರವರ ನವರಾತ್ರಿ ಮಹೋತ್ಸವ. ಈ ಶರವರ ನವರಾತ್ರಿ ಮಹೋತ್ಸವ ನವದುರ್ಗೇರ್ನ ಪ್ರೀತ್ಯರ್ಥವಾದ ನಡಪುನಂಚಿತ್ತಿನ ಉತ್ಸವ. ವರ್ಮ ದಿನ ಪರ್ಯಂತ ಆ ಮಹಾತಾಯಿ ದುರ್ಗಾ ಪರಮೇಶ್ವರಿ ನವರೂಪೆಯಾದ ನವವಿಧವಾಂಚಿತ್ತಿನ ರಾಕ್ಷಸರನಾಕ್ಲೇನು ವಧೆ ಮಲ್ತದು ದುರ್ಜರೇನು ನಿಗ್ರಹಣ ಮಲ್ತದು ಸಜ್ಜನರೇನು ರಕ್ಷಣೆ ಮಲ್ಪರಗೋಸ್ಕರವಾದ ಮಹಾತಾಯಿ ಅವತಾರ ಪಡೆಯುವಂಚಿತ್ತಿನ ಮಲ್ಲವಂಜಿ ಶರದೃತದ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಪ್ರತಿಪದ್ ಪಣ್ಣಗ ಪಾಡ್ಯ ತೀರ್ಥಿರ್ದು ಬತ್ತಿನ ಮಹಾನವಮಿ ಪರ್ಯಂತ ಅಂಚನೆ ವಿಜಯದಶಮಿ ಸೇರಿಂದಾಂಡಗ 10 ದಿನ, ಮಹಾನವಮಿ ಸೇರಿಯಂದಾಂಡ ವರ್ಮ ದಿನತ ನವರಾತ್ರಿ, ವಿಜಯದಶಮಿ ಪಣ್ಣದಾಂಡಗ ವಿಜಯದ ದಶಮಿ ಪಣ್ಣಗ ಮಹಾತಾಯಿ ತನ್ನ ವರ್ಮ ರಾಕ್ಷಸರ್ನಾಕ್లను ವಧ ಮಲ್ತದು ವಿಜಯದಶಮಿ ದಾನಿ ತಾನು ಅವಭೃತ ಆಪಾಳು ಎಂದು ಶಾಸ್ತ್ರ ವಿಚಾರ. ಅಂಚಿತ್ತಿನ ಆ ಒಂಜಿ ಮಲ್ಲ ಮಹಾತಾಯಿನ ಉತ್ಸವ ಪರ್ವಕಾಲದ ನಮ್ಮ ಮಾತ ಉಲ್ಲ. ಈ ವರ್ಷ ಅತ್ಯಂತ ಒಂಜಿ ದುರದೃಷ್ಟಕರ ದಾಯಗಂದ ಪಣ್ಣಗ ಇಡೀ ಲೋಕಗೆ ಮಹಾಮಾರಿ ಇತ್ತೆ ಪೂರ ಇಂಗ್ಲೀಷ್ ಪುದರ್ ದೀತೇರು ಕೊರೋನಾ ಪಣ್ಣದು. ಅಂಡ ಶಾಸ್ತ್ರೋಡು ದುಂಬೆ ನೆಕ್ ಪುದರ್ ದೀತೇರು ಇತಿಬಾದಾದ ಇತಿಬಾದ ಪಣ್ಣ ಪಣ್ಣನಗ ಕಂಠಹರ ಜ್ವರ ಅಂದು ನೆಕ್ ಕುಡೊಂಜಿ ಪುದರ್. ಅಂಚಿತ್ತಿನ ರೋಗಡ ನಮ್ಮ ಮಾತ ಬಳಲುಂದುಳ್ಳ. ಅಂಚಾಂಡಲ ಮಹಾತಾಯಿಗ್ ಅಥವಾ ದೈವದೇವರ ಗಾಪನಂಚಿತ್ತಿನ ಉತ್ಸವನು ತಪ್ಪಿಸಾರಿಗೆ ಸಾಧ್ಯ ಇಜ್ಜಿ. ಅವೇನು ಅಕಲೆಗೆ ನಮ ಭಕ್ತೇರ್ನಾಯನಂಚಿತ್ತಿನ ನಮ ಅವೇನು ಮಲ್ತದೇ ತೀರವಡು ಪಣ್ಪನಂಚಿತ್ತಿನ ಒಂಜಿ ಸದುದ್ದೇಶತ್ತಾಬರ ಆ ಮಾತ ಭಕ್ತರ್ನಾಕುಳ ಸಹಕಾರದೊಟ್ಟಿಗೆ ಈ ವರ್ಷ ಶರವನ್ನವರಾತ್ರಿ ಮಹೋತ್ಸವ ಅತಿ ವಿಜೃಂಭಣೆ ಈ ಕ್ಷೇತ್ರ ನಡತೊಂದುಂಡು. ಮುಖ್ಯವಾದ ನವರಾತ್ರಿಡು ಆ ಮಹಾತಾಯಿ ದುರ್ಗಾ ಪರಮೇಶ್ವರಿ ನವರಾಕ್ಷಸರನ್ನು ವಧಮಲ್ಪರಗೋಸ್ಕರವಾದ ನವವಿಧವಾಂಚಿತ್ತಿನ ರೂಪನು ಪಡೆಯೋಳು. ಐಟ್ ಸುರೂತಾನಿ ಆ ಮಹಾದುರ್ಗಾ ಪರಮೇಶ್ವರಿ ಶೈಲಪುತ್ರಿ, ಪ್ರಥಮಂ ಶೈಲಪುತ್ರಿ ಚ ಪಣ್ಣಗ ಸುರುತಾನಿ ಶೈಲಪುತ್ರಿ ದುರ್ಗೆಯಾದ ಆ ದುರ್ಜರನ ನಿಗ್ರಹ ಮಲ್ಪರಗೋಸ್ಕರವಾದ ಅವತಾರ ಪಡೆಪಾಳು. ಆನಿ ಆಳೆನು ಮಹಾತಾಯಿನ ಬಿಂಬೋಡು ಆ ಶೈಲಪುತ್ರಿ ಪಣ್ಪುನಂಚಿತ್ತಿನ ನವದುರ್ಗೆರಡು ಸುರೂತ ಸ್ವರೂಪಿಯಾದ ಆಳೆನ ಆರಾಧನೆ ಮಲ್ಪಾಳು. ಆ ಹಲವಾರು ಭಕ್ತರ್ನಾಕ್ಲ ಇಲ್ಲಾಡು ದೇವರಿಗೆ ಕಲ್ಪೋಕ್ತ ಪೂಜೆ, ದೇವಸ್ಥಾನದ ಪೋಡುನಾಣಗ ಚಂಡಿಕಾಯಾಗ, ದೈವಸ್ಥಾನದ ಬತ್ತನ ನಾಣಗ ಕಲಶದೀದ ಪೂಜಾ ಪನಂಚಿತ್ತಿನ ಒಂಜಿ ವಾಡಿಕೆ ಸಂಪ್ರದಾಯ. ಅಂಚಿತ್ತಿನ ಒಂಜಿ ಆ ನವರಾತ್ರಿದ ಪರ್ವಘಟ್ಟಳು ಪುರ ನಡತೊಂದು ಬರ್ಪುಂಡು. ಅಂಚನೆ ಕೆಲವು ದೇವಸ್ಥಾನಡು ರಾತ್ರಿ ವಿಜೃಂಭಣದ ಪೂಜೆ, ಕೆಲವು ದೇವಸ್ಥಾನಗಳು ಮಧ್ಯಾಹ್ನದ ವಿಜೃಂಭಣದ ಪೂಜೆ. ಅಂಚನೆ ಈ ಸನ್ನಿಧಾನಡು ವಿಜಯ ಕಾಪಿಕಾರದ ಮಣ್ಣಡು ದೇವಿಗೆ ಬಯ್ಯದ ಮಹಾಪೂಜೆ, ಈ ಸನ್ನಿಧಾನಡು ವಿಶೇಷ ಪೂಜೆ, ಪೂತ ಪೂಜೆ, ಅಲಂಕಾರ ಪೂಜೆಗಳು ಪೂರ ನಡತೊಂದು ಬರೊಂದುಂಡು. ಅಂಚನೆ ಆ ವಿಶೇಷವಾದ ರಡ್ಡನೇ ದಿನ ದ್ವಿತೀಯಂ ಬ್ರಹ್ಮಚಾರಿಣಿ ಪಣ್ಣಗ ನವದುರ್ಗೆರಡು ರಡ್ಡನೇ ರೂಪ ಅವು ಬ್ರಹ್ಮಚಾರಿಣಿಗೆ. ಅಂಚಿತ್ತಿನ ಬ್ರಹ್ಮಚಾರಿಣಿ ರೂಪಿಣಿಯಾದ ದುರ್ಗೆ ಈ ಲೋಕದ ದುರ್ಜರರ ನಿಗ್ರಹ ಮಲ್ಪರಗೋಸ್ಕರವಾದ ಸಜ್ಜನರ ರಕ್ಷಣೆ ಮಲ್ಪರಗೋಸ್ಕರವಾದ ಅವತಾರ ಪಡೆಯಬಳು. ಅಂಚಿತ್ತಿನ ಇನಿತ ದಿನ ರಡ್ಡನೇ ದಿನ. ಅಂಚಿತ್ತಿನ ರಡ್ಡನೇ ದಿನತ ಆ ಬ್ರಹ್ಮಚಾರಿಣಿ ದುರ್ಗೆಯಾದ ಹಲವಾರು ಭಕ್ತರನಾಕಲ ಕಷ್ಟನ ಪರಿಹಾರ ಮಲ್ಪರಗೋಸ್ಕರವಾದ ದುರ್ಗೆ ಅವತಾರ ಪಡೆಯೊಂದು ಆನಿದಾತ ದಿನೋಟು ಧೂಮ್ರಾಕ್ಷನ ವಧಮಲ್ಪರಗೋಸ್ಕರವಾದ ಧೂಮಾವತಿ ಪಣ್ಪುನಂಚಿತ್ತಿನ ಸ್ವರೂಪ, ಚಂಡಮುಂಡರನ ವಧಮಲ್ಪರಗೋಸ್ಕರವಾದ ಚಾಮುಂಡೇಶ್ವರಿ ಪಣ್ಪುನಂಚಿತ್ತಿನ ಸ್ವರೂಪ, ಅಂಚನೆ ಧೂಮ್ರಾಕ್ಷ ಮಧುಕೈಟಬರನ್ನು ವಧಮಲ್ಪರಗೋಸ್ಕರವಾದ ಭದ್ರಕಾಳಿ ಮಹಾಕಾಳಿಯಾದ ಸ್ವರೂಪ, ಅಂಚನೆ ರಕ್ತಬೀಜಾಸುರ ವಧಮಲ್ಪರಗೋಸ್ಕರವಾದ ರಕ್ತೇಶ್ವರಿ ಪಣ್ಪುನಂಚಿತ್ತಿನ ಸ್ವರೂಪ, ಅಂಚನೆ ಮಹಿಷಾಸುರನ ವಧಮಲ್ಪರಗೋಸ್ಕರವಾದ ಮಹಿಷಾಸುರ ಮರ್ದಿನಿ ಸ್ವರೂಪ ಪಣ್ಪುನಂಚಿತ್ತಿನ ಆ ಸ್ವರೂಪನು ಪೂರ ಪಡೆಯೊಂದು ಈ ಜಗತ್ತದ ಕಲ್ಯಾಣ ಮಲ್ತದಾಳು. ದಾಗಿಂದ ಮಣ್ಣಗ ದೇಹಿಯಿಂದ ಬತ್ತನ ನನಗ ಎಂಚ ನಮ ಎಲ್ಲಿಯ ಬಾಲೆ ಅದು ಪುನಗ ಜೀವನಡು ಬ ಬೂರಿಯನ್ನಂಡ ಅವೇನು ಅಪ್ಪೆ ಬತ್ತದ ನಮ್ಮನ್ನು ಎಂಚ ದೆರ್ತು ಪತ್ವಾಳ, ಅಂಚನೆ ಜೀವನದ ಕಷ್ಟ ಬತ್ತಿ ಸತಿಗೆ ಆ ಕಷ್ಟನ ಪರಿಹಾರ ಮಲ್ಪನಪುನಂಚಿತ್ತಿನ ಶಕ್ತಿ, ಆ ದುಃಖನ ಭಯನ ದಾರಿದ್ರ್ಯನ ಪರಿಹಾರ ಮಲ್ಪನಂಚಿತ್ತಿನ ಶಕ್ತಿ ಅವು ಕೇವಲ ಈ ಕಲಿಯುಗುಟು ಕಲವು ದುರ್ಗ ವಿನಾಯಕ ಒಂದು ಪಣ್ಣಕನೆ ದುರ್ಗೆಗೆ ಅತ್ಯಂತ ಮಹತ್ವರವಾಂಚಿತ್ತಿನ ಕಲಾಕಾರ್ಣಿಕೊಂಡು. ಐಟ್ಲ ನವರಾತ್ರಿದ ಪರ್ವಕಾಲಡು ಬ್ರಹ್ಮಚಾರಿಣಿಯಾದ ನಮನ ಮಾತ ಅನುಗ್ರಹ ಮಲ್ಪಳಂದು ಶಾಸ್ತ್ರ ವಿಚಾರ ಉಂಡು. ಐದು ಬೊಕ್ಕ ನವರಾತ್ರಿದ ಮೂಜನೇ ದಿನತ ಪ್ರಥಮಂ ಶೈಲಪುತ್ರಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ. ಆ ಮೂಜನೇ ದಿನ ನವರಾತ್ರಿದ ಮೂಜನೇ ದಿನೊಟು ಚಂದ್ರಘಂಟಾ ದುರ್ಗಾ ಸ್ವರೂಪಿಯಾದ ಆ ಮಹಾತಾಯಿ ಈ ಲೋಕದ ಜನಕೊಳ್ನ ಕೈಟ್ ಸೇವನೆ ಪಡೆಯೊಂಪಳು. ಚಂದ್ರಘಂಟಾ ಅಂದ ಪಣ್ಣಗ ತನ್ನ ಶಿರೋಭಾಗಡು ಚಂದ್ರ ಸ್ವರೂಪಿಯಾಂಚಿತ್ತಿನ ಆ ಗ್ರಹನ ಪಡೆಯೊಂದು ತನ್ನ ಆ ಒಂಜಿ ವಿಶೇಷವಾಂಚಿತ್ತಿನ ಸ್ವರೂಪನ ಪಡೆದು ಒಂದು ಮಾರ್ಕಂಡೇಯ ಪುರಾಣೋಡು ಪಣ್ಣನಂಚಿತ್ತಿನ ಆಳ್ನ ಸ್ವರೂಪ. ದಾಗಿಂದ ಪಣ್ಣಗ ಮೂಜಿನೇ ಸ್ವರೂಪ ಚಂದ್ರಘಂಟ ಅಂದು ಆ ದುರ್ಗೆ ಆದು ಭಕ್ತರ್ನಾಕೊಣ ಆ ಒಂಜಿ ಸೇವನೆ ಕರೆತೊಂದು ಬರ್ಪಳು. ನನ ನಾಲ್ನೇ ದುರ್ಗೆ ವಿಶೇಷವಾದ ಕೂಷ್ಮಾಂಡ ಪಣ್ಣನಗ ಆ ಮಹಾತಾಯಿಗೆ ಮಾರ್ಕಂಡೆ ಪುರಾಣಡು ಪಂಡಿ ಪ್ರಕಾರವಾದ ಕೂಷ್ಮಾಂಡ ದುರ್ಗೆಯಾದ ಅನುಗ್ರಹ ಮಲ್ಪಳು. ಪಂಚಮಂ ಸ್ಕಂದಮಾತೇತಿ ಐದನೇ ದಿನ ತಾನಿ ಪಣ್ಣಾಗ ಲಲಿತಾ ಪಂಚಮಿ ಎಂದು ಪುದರುಂಡು. ಆನಿದಾತ ದಿನೊಟು ಶಂಕರ ಆಚಾರ್ಯರು ಆ ಶ್ರೀಚಕ್ರ ಪಣ್ಪುನಂಚಿತ್ತಿನ ಒಂಜಿ ಆ ವಿಶೇಷವಾಂಚಿತ್ತಿನ ಯಂತ್ರ, ಆ ಯಂತ್ರಡು ಲಲಿತಾ ತ್ರಿಪುರ ಸುಂದರಿ ಆರಾಧನೆ ಮಲ್ತಿನಂಚಿತ್ತಿನ ಮಹಾಮಲ್ಲ ಶಕ್ತಿ ಆ ದೇವಿನ ಸ್ವರೂಪ. ಅಂಚಿತ್ತಿನ ಲಲಿತಾ ತ್ರಿಪುರ ಸುಂದರಿ ಸ್ವರೂಪಿಣಿಯಾದ ಆ ಶ್ರೀಚಕ್ರದ ಮಧ್ಯೊಡು ಬಿಂದು ಸ್ವರೂಪಿಯಾದ ಅನುಗ್ರಹ ಮಲ್ತಿನಂಚಿತ್ತಿನ ಮಹಾತಾಯಿನ ಸ್ವರೂಪ. ಅಂಚಿತ್ತಿನ ಸ್ವರೂಪ ಲಲಿತಾ ಪಂಚಮಿ ಇಂದು ಐಟ್ ನಂಕ್ ಈ ನವರಾತ್ರಿದ ಪರ್ವಕಾಲಡು ಆರಾಧನೆ ಪಡೆಪಳು. ಅಂಚಿತ್ತಿನ ಲಲಿತಾ ಪಂಚಮಿದ ಪರ್ವಕಾಲೊಡು ಭಕ್ತಿಯರ್ನಾಕೊಣ ಆ ಸಹ ಒಂಜಿ ಮಾತಕ ದೇವಸ್ಥಾನಗಳ ವಿಶೇಷವಾಂಚಿತ್ತಿನ ಮಹಾಪೂಜೆ ನಡಪುಂಡು. ಅಂಚಿತ್ತಿನ ದುರ್ಗಾ ಪರಮೇಶ್ವರಿಗೆ ಲಲಿತಾ ತ್ರಿಪುರ ಸುಂದರಿ ಪಣ್ಪುನಂಚಿತ್ತಿನ ನಾಮಧೇಯ ಆಳೆಗೆ ಆನಿದಾತ ದಿನೊಟು. ಐಟೊಟ್ಟಿಗೆ ಸ್ಕಂದಮಾತೇತಿ ಪಂಡಗ ಸುಬ್ರಹ್ಮಣ್ಯನ ಅಪ್ಪೆಯಾದಲ ಅಳೆಗೆ ಆ ಪುರಾಣೋಡು ಪುದರದೀತೇರು. ಅಂಚನೆ ಷಷ್ಠಂ ಕಾತ್ಯಾನೀತಿ ಚ ನವರಾತ್ರಿದ ಆಜಿನ ದಿನ ತಾನಿ ಕಾತ್ಯಾಯಿನಿ ಪಣ್ಪುನಂಚಿತ್ತಿನ ಸ್ವರೂಪ ಪಡೆಪಾಳು. ಅಂಚನೆ ಆ ಸ್ವರೂಪಿಯಾದ ಭಕ್ತ ಜನಕುಲ ಸಹಕಾರ ಅಂಚನೆ ಭಕ್ತ ಜನದ ಜನಪದ ಸ್ಥಾನಕ್ಕೆ ಶ್ರೇಯೋಭಿವೃದ್ಧಿ ಆವಡು ಕ್ಷೇಮ ಆವಡು ಪಣ್ಪುನ ಸದುದ್ದೇಶತ್ತವರ ಕಾತ್ಯಾಯಿನಿ ಒಂಜಿ ಸ್ವರೂಪಡು ಆರಾಧನೆ ಪಡೆಯೊಂದು ಹಲವಾರು ಭಕ್ತರನಾಕಳ ಸೇವೆನ ಕರೆಯೊಂದು ಪಾಳು. ಅಂಚನೆ ನವರಾತ್ರದ ಸಪ್ತಮಂ ವಿಶೇಷವಾದ ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾನಿ ಚ ಸಪ್ತಮಂ ಕಾಲರಾತ್ರಿ ಚ. ನವರಾತ್ರಿದ ಏಳನೇ ದಿನ ತಾನಿ ಕಾಲರಾತ್ರಿ ಪಣ್ಪುನಂಚಿತ್ತಿನ ಸ್ವರೂಪ. ಅಂಚಿತ್ತಿ ಸ್ವರೂಪನು ಪಡೆಯೊಂದು ಹಲವಾರು ಭಕ್ತರನಾಕಳ ಕಷ್ಟವನ್ನು ಪರಿಹಾರ ಮಲ್ಪಾದ ಕೊಡ್ದು ಈ ಕಲಿಯುಗಟ ದುರ್ಜರಗಳ ನಿಗ್ರಹ ಆವಡು, ಲೋಕ ಸುಭಿಕ್ಷೆ ಆವಡು, ಧರ್ಮ ಸಾಂಘ ಆವಡು ಪಣ್ಪುನಂಚಿತ್ತಿನ ಕಾಲರಾತ್ರಿ ಸ್ವರೂಪಿಯಾದ ನವದುರ್ಗೆರೆಡು ಏಳನೇ ಅವತಾರ ಸ್ವರೂಪಿಯಾದ ಭಕ್ತರನಾಕಳ ಕಷ್ಟವನ್ನು ಪರಿಹಾರ ಮಲ್ಪಯಲು ಅಪ್ಪೆಯಾದ ನಮನ ಪೂರ ಅನುಗ್ರಹ ಮಲ್ಪಳುಂಡು. ನನ ನವರಾತ್ರಿದ ಎಡಮ ದಿನದ ತಾನಿ ವಿಶೇಷವಾದ ಆ ಮಹಾತಾಯಿ ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾನೀತಿ ಚ, ಸಪ್ತಮಂ ಕಾಲರಾತ್ರಿ ಚ, ಅಷ್ಟಮ ಮಹಾಗೌರಿ ಚ ತಥಾಷ್ಟಮಂ. ಎಡ್ಮನೆ ದಿನ ತಾನಿ ಆ ಮಹಾತಾಯಿ ಮಹಾಗೌರಿಯಾದ ಅವತಾರ ಸ್ವರೂಪಿಯಾದ ಪಳಗೆ. ಅಂಚಿತ್ತಿನ ಆ ಒಂಜಿ ಆ ಮಹಾಗೌರಿ ಸ್ವರೂಪಿಯಾದ ಆ ಗೌರಿ ಪಣ್ಣನಾಗ ಸಾತ್ವಿಕ ಅಂದ ಲೆಕ್ಕ. ಅಂಚಿತ್ತಿನ ಸಾತ್ವಿಕ ಸ್ವರೂಪಿನ ಅಂಚಿತ್ತಿನ ಮಹಾತಾಯಿ ಆ ದುರ್ಗಾಷ್ಟಮಿದ ಪರ್ವಕಾಲದಾನಿ ರಕ್ತಬೀಜಾಸರನು ವಧಮಲ್ಪರಗೋಸ್ಕರವಾದ ದೈವೀ ಸ್ವರೂಪಿಯಾನಂಚಿತ್ತಿನ ರಕ್ತೇಶ್ವರಿ ಪಣಪನಂಚಿತ್ತಿನ ಪದ್ನಾಜಿ ನಾಲೈ ಪಿದೈ ಪಾಡ್ದು ರಕ್ತಬೀಜಾಸನ ವಂಶನೇ ನಿರ್ನಾಮ ಮಲ್ತದ್ದು. ಆ ವಿಶೇಷವಾದ ಕೇವಲ ರಾಕ್ಷಸರನ್ನ ಕೊಳತ್ತು ಮನುಷ್ಯನ ಒಳ ಇಡ್ಲ ಕೆಲವರ ರಕ್ತಬೀಜಾಸುರ ಪಣಪನಂಚಿತ್ತಿನ ಆ ಅತ್ಯಂತ ದುಷ್ಟ ವ್ಯಕ್ತಿತ್ವ ಅಥವಾ ಒಂಜಿ ದುಷ್ಟ ಗುಣಕುಳಿತ್ತಂಡ ಆ ನವರಾತ್ರಿ ಪರ್ವಕಾಲಡು ದುರ್ಗಾಷ್ಟಮಿದ ದಿನ ತಾನಿ ಆಳೆನ ಆರಾಧನೆ ಮಲ್ತನಾನಗ ಅಂಚಿತ್ತಿನ ಆ ದುಃಖ ದುರ್ಜನ ದಾರಿದ್ರತೆ ಭಯ ಅಥವಾ ಪೀಡುಳಿತ್ತಂಡ ಅವನು ಪೂರ ಪರಿಹಾರ ಮಲ್ಪಳೊಂದು ಶಾಸ್ತ್ರ ವಿಚಾರ ಉಂಡು. ಅಂಚನೆ ನವಮಂ ದೇವದೂತಿ ಚ ವರ್ಮನೆ ದಿನ ತಾನಿ ದೇವದೂತಿ ಪಣ್ಪುರಂಚಿತ್ತಿನ ಒಂಜಿ ಸ್ವರೂಪನ ಪಡೆಯೊಂದು ಮಹಿಷಾಸುರನು ವಧ ಮಲ್ತದು ಮಹಿಷಾಸುರ ಮರ್ದಿನಿಯಾದ ನಮನ ಈ ಜಗತ್ತನು ಲಕ್ಷಣೆ ಮಲ್ತಳು ಪಣ್ಪುನೈಕ್ ಮಲಮಲ್ಲ ದೃಷ್ಟಾಂತಗಳು ಸಾಕ್ಷಿಗಳು ಪೂರ ಮಾರ್ಕಂಡೇಯ ಮಹಾಪುರಾಣರು ಪೂರ ನವರಾತ್ರಿದ ಉಲ್ಲೇಖನ ಪಡೆಯೊಂದು ಪೋಪೇರು. ಇಂಚಿತ್ತಿ ಆ ವರ್ಮ ದಿನತ ನವರಾತ್ರಿದ ಪರ್ವಕಾಲಡು ಆ ದ್ವಾಪರ ಯುಗೋಟು ತ್ರೇತಾಯುಗೋಟು ಅಂಚನೆ ಕಲಿಯುಗೋಟು ಇಂಚನೆ ನಾನಾ ವಿಧ ವಾಂಚಿತ್ತಿನ ಸ್ವರೂಪಿ ಅಂಚಿತ್ತಿನ ಮಹಾದುರ್ಗಾ ಪರಮೇಶ್ವರಿ ಒಂಜೊಂತು ಒಂಜಿ ರೂಪಡು ಸೇವೆನ ಕರೆತೊಂದು ಬೈದಾಳು. ಆನೀರ್ದು ಇನಿವರ ಮುಟ್ಟಾಗಲ ಭಕ್ತ ಜನಕುಲೇನು ಈ ಪರ್ವಕಾಲಡು ದೇಹಿಂದ ಬತ್ತು ನನಗ ಅಪ್ಪೆಯಂಚ ಬಾಮಿದು ತಾಂಕುವಾಳ. ಅಂಚನೆ ಪರಮೇಶ್ವರಿ ಆ ದುರ್ಜನೇರನಾಕುಳು ಬತ್ತಿರಂದಣ್ಣ ದುಷ್ಟಶಕ್ತಿ ಆದಲ, ಸಜ್ಜನೇರನಾಕುಳು ಬತ್ತಿರಂದಣ್ಣಲ ಅಪ್ಪೆಯಾದಲ ಸಾಂಕುವೇರು ಪಣ್ಪುನಂಚಿತ್ತಿನೇಕ್ ಈ ನವರಾತ್ರಿ ಒಂಜಿ ಪರ್ವಕಾಲದ ನಂಕ ಮಾತ ಒಂಜಿ ಆ ಜೀವಂತ ಸಾಕ್ಷಿ. ಅಂಚಿತ್ತಿನ ಒಂಜಿ ಆ ಮಹಾತಾಯಿ ವರ್ಮ ದಿನ ಪರ್ಯಂತ ವರ್ಮ ಸ್ವರೂಪಡು ಭಕ್ತ ಜನಕುಲನ ಮುಖಾಂತರವಾದ ಕಲ್ಪೋಕ್ತ ಪೂಜೆ, ಚಂಡಿಕಾ ಯಾಗ, ದುರ್ಗಾ ಹೋಮ, ಸಪ್ತಶತಿ ಪಾರಾಯಣ ಅಂಚನೆ ಆ ಮಹಾತಾಯಿಗ್ ಅನ್ನದಾನಾದಿ ಸತ್ಕರ್ಮನ ಮಲ್ತದು ಆ ಮಹಾತಾಯಿನ ಲೋಕಗ್ ಸುಭಿಕ್ಷೆ ಆವಡು ಪಣದು ಸಜ್ಜರನಾಕುಳು ಮಾತ ಒಟ್ಟು ಸೇರ್ದು ಪ್ರಾರ್ಥನೆ ಮಲ್ತದು ಪ್ರತಿ ವರ್ಷಲ ಶರದೃತ ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಈ ನವರಾತ್ರಿದ ವರ್ಮದಿನ ಪರ್ಯಂತ ಮಹಾತಾಯಿನ ಆ ವಿಶೇಷವಾಂಚಿತ್ತಿನ ರೂಪಡು ಪೂರ ಆರಾಧನೆ ಮಲ್ಪೇರು. ಅಂಚನೆ ಆ ಮಹಾತಾಯಿಗ್ ಮಲ್ಲಿಗೆ ಪಂಡ ಅತ್ಯಂತ ಪ್ರಿಯಗೆ. ದಾಗಂದು ಪಣ್ಣಗ ಮಲ್ಲಿಗೆ ಬೊಕ್ಕ ಮುತ್ತೈದೆ ಭಾಗ್ಯಗ್ ಬೋಡುಂದಾಂಡ ಆ ಮಲ್ಲಿಗೆ ಮುತ್ತೈದೆ ಭಾಗ್ಯ ವೃದ್ಧಿ ಆವಡುಂದಾಂಡ ಆ ಮಲ್ಲಿಗೆ ಪಣ್ಪುನ ಬೊಕ್ಕ ಸೀರೆ ಪಣ್ಪುನ ಕಾಜಿ ಸುಮಂಗಲ ದ್ರವ್ಯ ಆ ಮಾಂಗಲ್ಯ ಭಾಗ್ಯ ಇಂಚಿತ್ತಿ ದ್ರವ್ಯಗಳನ್ನು ಪೂರ ಆ ಈ ನವರಾತ್ರಿ ಪರ್ವಕಾಲಡು ದುರ್ಗಾ ಪರಮೇಶ್ವರಿಗೆ ಸಮರ್ಪಣೆ ಮಲ್ಪೇರು. ಆಕಳ ಮಾಂಗಲ್ಯ ವೃದ್ಧಿ ಆಪುಂಡು ಅಥವಾ ಆ ವಿಶೇಷವಾದ ಮುತ್ತೈದೆತನ ಆ ದೀರ್ಘಾಯು ದೀರ್ಘ ಸುಮಂಗಲ ಭಾಗ್ಯನ ಮಹಾತಾಯಿ ಅನುಗ್ರಹ ಮಲ್ಪಳೊಂದು ಶಾಸ್ತ್ರ ವಿಚಾರ ಉಂಡು. ಅಂಚಿತ್ತಿ ಪರಮೇಶ್ವರಿ ನವರಾತ್ರಿ ನವ ದಿನತ ನವ ರು ಅವತಾರಿಯಾದ ಜನಕೊಳ್ನ ಒಂಜಿ ಸೇವನೆ ಪಡೆಯೊಂದು ಬರ್ಪಾಳು. ಅಂಚನೆ ಕಡೆಯ ತಾನಿ ವಿಜಯದಶಮಿ ವಿದ್ಯಾದಶಮಿ ಇಂದ್ಲ ಪುದರುಂಡು. ಕೆಲವೇರು ಈ ದಿನ ತಾನಿ ಅಕ್ಷರಾಭ್ಯಾಸ ಮಲ್ಪೇರು, ನನ ಕೆಲವೇರು ನವಾನ್ನ ಪ್ರಾಶನ ಪಂಡ ನನಗ ಅನ್ನಪ್ರಾಶನ ಪುಟ್ಟಿನ ಬಾಲೆಗೆ ಸುರೂತ ನುಪ್ಪುನ್ ಪಾವನ ಅಂಚಿತ್ತಿನ ಕ್ರಮ. ನನ ಒಂಜಿ ಕೆಲವು ಕಡೆಟ್ ಕೆಲವು ಮಲ್ಲ ಮಲ್ಲ ಗುತ್ತದ ತರಬಾರ್ದ ಇಲ್ಲಗ ದೈವಸ್ಥಾನ ದೇವಸ್ಥಾನಲೆಡು ಪೊಸಾರಿ ಪೊದ್ದುವಾರ ಅಂದ್ ಪನ್ಪೇರು. ಅಂಚಿತ್ತಿನ ಒಂಜಿ ಒಂಜಿ ತುಳುನಾಡದ ಸಂಪ್ರದಾಯ ಈ ದಿನ ತಾನಿ ನಡತದು ಬರ್ಪುಂಡು. ವಿಜಯದಶಮಿ ದಾನಿ ಆ ಮಹಾತಾಯಿ ದುರ್ಗಾ ಪರಮೇಶ್ವರಿ ನವ ರಾಕ್ಷಸರನಾಕ್ಲೆನ್ ವಧೆ ಮಲ್ತದು ಕ್ಷಮೀ ಮರಟ ಕಟ್ಟಿನಂಚಿತ್ತಿನ ಆಯುಧಗಳನ್ನು ಪೂರ ಪಾಂಡವರನಾಕುಳು ಆನಿದಾತ ದಿನೋಟು ಅವೇನು ಗಿರ್ತದು ಅವೇನು ಎಂಚ ವಿಜಯ ಸಾಧಿಸಾದ ಆಯುಧ ಪೂಜೆಯನ್ನು ಮಲ್ಪೇರ. ಆ ವಿಜಯದಶಮಿ ದಾನಿ ಆ ನಮ್ಮ ನಮ್ಮ ಇಲ್ಲಡುಪ್ಪನಂಚಿತ್ತಿನ ಪುಸ್ತಕಗಳೇನು ಆಯುಧಗಳೇನು ಪೂರ ದೆಕ್ಕದು ಐಕ ಬೋಡಾಯನಕ ಆ ಪೂಜಾ ಪುನಸ್ಕಾರಾಧನೆಯನ್ನು ಪೂರ ಆಚರಣೆ ಮಲ್ತೊಂದು ಬೈದನ ತುಳುನಾಡದ ಸಂಪ್ರದಾಯ. ಅಂಚಿತ್ತಿನ ವಿದ್ಯಾದಶಮಿ ವಿಜಯದಶಮಿ ದಾನಿ ಮಾತ ಕ್ಷೇತ್ರಗಳೆಲ್ಲ ಮಹಾರಂಗ ಪೂಜಾ ಸೇವೆಗಳು ಪೂರ ನಡಪುಂಡು. ಅಂಚಿತ್ತಿನ ಆ ಮಹಾ ಅನ್ನದಾನಾದಿ ಸತ್ಕರ್ಮಗಳು ಪೂರ ನಡತೊಂದು ಬೈದನು. ಆ ಪರಮೇಶ್ವರನ ಅನುಗ್ರಹತ್ತಾವರ ಈ ವರ್ಷ ಈ ಲೋಕಗ ಬತ್ತಿನಂಚಿತ್ತನ ಕಂಟಕ ಪರಿಹಾರ ಆವಡು, ಲೋಕ ಸುಭಿಕ್ಷೆ ಆವಡು. ಹಿಂದೂ ಸನಾತನ ಧರ್ಮದ ಸಂಪ್ರದಾಯ ಪ್ರಕಾರವಾದ ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಒಂದು ಪಣ್ಲಕನೆ ಲೋಕ ಮಾತ ಭಕ್ತರ್ನಾಕುಳಗ ಒಂಜಿ ದುಃಖ ದಾರಿದ್ರ ಭಯ ಶೋಕತ್ತಾರ ವಿಮುಕ್ತಿಯಾದ ಆಕಳಾಕಳ ಜೀವನದ ಬೋಡಾಲಕ ಸುಖ ಸಮೃದ್ಧಿ ಶಾಂತಿನ ತೊಕ್ಕದು ಮುಖ್ಯವಾದ ಪೊಂಜೋಳೆಗೆ ಮುತ್ತೈದನಕಳೆಗೆ ಮಾಂಗಲ್ಯ ಭಾಗ್ಯ ಸೌಮಂಗಲ್ಯ ಭಾಗ್ಯನ್ಲ ಅಂಚನೆ ಆರೋಗ್ಯಪೂರ್ಣ ದೀರ್ಘಾಯುಷ್ಯನ ಮಂಗಳನ ಆ ಮಹಾತಾಯಿ ಆ ದುರ್ಗಾ ಪರಮೇಶ್ವರ ಅನುಗ್ರಹ ಮಲ್ಪಾಡು ಪಣ್ಣನಡೆಗೆ ಎನ್ನ ಆ ರಡ್ಡ ಪಾತ್ರೆಗೆ ಪೂರ್ಣ ವಿರಾಮದಿ ಒಂದೊಳ್ಳೆ. ಓಂ ನಮೋ ದೇವಿ ಮಹಾದೇವಿ ಶಿವಾಯ ಸತತಂ ನಮಃ. ನಮೋ ಪ್ರಕೃತಿ ಭದ್ರಾಯ ನಿಯತಾಯ ಪ್ರಣತಾಸ್ಪ್ರತ ಜಗದಂಬಾರ್ಪಣಮಸ್ತು.